ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿ ಸಮಾಜ ವಿಜ್ಞಾನ ಭಾಗ 2 ಪಠ್ಯಪುಸ್ತಕ ಅಧ್ಯಾಯ ಉತ್ತರ ಭಾರತದ ರಾಜಮನೆತನಗಳಲ್ಲಿ ಮುಂದುವರೆದಿರತಕ್ಕಂಥ ಭಾಗ. ನಿನ್ನೆಯ ದಿನ ನಾವು ವರ್ಧನ ಸಾಮ್ರಾಜ್ಯವನ್ನು ನೋಡಿದ್ವಿ. ಅದರ ಮುಂದುವರೆದ ಭಾಗ ಕಾಶ್ಮೀರದ ಕಾರ್ಕೋಟಕ ಸಾಮ್ರಾಜ್ಯ ಅಂತಕ್ಕಂಥ ಸಾಮ್ರಾಜ್ಯ ಬರುತ್ತೆ. ಇದರ ಕುರಿತಾಗಿ ಒಂದಿಷ್ಟು ವಿವರಣೆಯನ್ನು ನೋಡ್ಕೊಂಡ್ಬಿಡೋಣ. ನಂತರ ಮತ್ತೆ ಮುಂದುವರೆದ ಭಾಗ ಏನಾಗ್ತದ್ರಿ, ರಜಪೂತ ಮನೆತನಗಳು ಬರ್ತಾ ಹೋಗ್ತವೆ. ಕಾಶ್ಮೀರದ ಕಾರ್ಕೋಟಕ ಸಾಮ್ರಾಜ್ಯ. ಕಾಶ್ಮೀರದ ಕಾರ್ಕೋಟಕ ಸಾಮ್ರಾಜ್ಯ ಉತ್ತಮವಾಗಿ ಆಡಳಿತವನ್ನು ನಡೆಸಿದಂತಹ ಮಾದರಿ ರಾಜ್ಯವನ್ನು ಕಟ್ಟಿದ ಮತ್ತು ಅಸಾಧ್ಯವಾದುದನ್ನು ಸಾಧಿಸಿದ ಭಾರತದ ರಾಜವಂಶಗಳಲ್ಲಿ ಕಾಶ್ಮೀರದ ಕಾರ್ಕೋಟಕ ವಂಶಸ್ಥರು ಒಬ್ಬರಾಗಿದ್ದಾರೆ. ಅಂದ್ರೆ ಈ ಒಂದು ಉತ್ತರ ಭಾರತದ ರಾಜಮನೆತನಗಳಲ್ಲಿ ಈ ಕಾಶ್ಮೀರದ ಕಾರ್ಕೋಟಕ ರಾಜಮನೆತನದ್ದು ಒಂದು ಪ್ರಮುಖವಾಗಿರ್ತಕ್ಕಂಥ ರಾಜಮನೆತನವಾಗಿದೆ. ಸಾಮಾನ್ಯ ಶಕ 625ರಲ್ಲಿ ರಾಜ ದುರ್ಲಭ, ನೆನ್ಪಿಟ್ಟುಕೋರಿ, ರಾಜ ದುರ್ಲಭ ವರ್ಧನನಿಂದ. ಪ್ರಶ್ನೆ ಕೇಳ್ತಾನ್ರಿ, ರಾಜ ದುರ್ಲಭ ವರ್ಧನನಿಂದ ಸ್ಥಾಪನೆಯಾಗ್ತದ. ಕಾರ್ಕೋಟಕ ಸಾಮ್ರಾಜ್ಯವನ್ನು ಸ್ಥಾಪಿಸಿರ್ತಕ್ಕಂಥ ಅರಸ ಯಾರು? ರಾಜ ದುರ್ಲಭ ವರ್ಧನ. ಕಾರ್ಕೋಟಕ ಮನೆತನದ ಆ ಕಾಲದ ಭಾರತದ ಬಲಿಷ್ಠ ಸಂಸ್ಥಾನಗಳಲ್ಲಿ ಒಂದಾಗಿತ್ತು. 230 ವರ್ಷ ಅಂದರೆ ಸಾಮಾನ್ಯ ಶಕ 625ರಿಂದ 850ರ ಕಾಲ ಅಸ್ತಿತ್ವದಲ್ಲಿದ್ದಂತಹ ಕಾರ್ಕೋಟಕ ಸಾಮ್ರಾಜ್ಯ ಹಿಮಾಲಯ ಮತ್ತು ಅದರ ತಪ್ಪಲಿನ ಪ್ರದೇಶಗಳಲ್ಲಿ ತನ್ನ ಪ್ರಭಾವವನ್ನು ಬೀರಿತ್ತು. ಮಾತ್ರವಲ್ಲದೆ ಮಧ್ಯ ಏಷ್ಯಾದವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿತ್ತು ಎಂತಕ್ಕಂಥ ಮಾತು ಇಲ್ಲಿ ಕಂಡು ಬರ್ತದೆ. ನೆನ್ಪಿಟ್ಕೊಳ್ತಕ್ಕಂಥದ್ದು ಸಿಂಪಲ್ ಐತ್ರಿ, ಭಾಳ ಸರಳ ಐತಿ. ಪಾರಸ್ಪೋರ್ ಅಥವಾ ಪರಿಹಾಸಪುರ, ಪಾರಸ್ಪೋರ್ ಅಥವಾ ಪರಿಹಾಸಪುರವನ್ನ ರಾಜಧಾನಿ, ಇವರ ರಾಜಧಾನಿ ಯಾವುದು? ರಾಜಧಾನಿ ಯಾವುದ್ರಿ? ಪರಿಹಾಸಪುರ. ಪರಿಹಾಸಪುರ, ಪರಿಹಾಸಪುರವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದ ಕಾರ್ಕೋಟಕರು ಸೂರ್ಯನ ಉಪಾಸಕರಾಗಿದ್ದು, ಸೂರ್ಯೋಪಾಸಕರಾಗಿದ್ದು ಕಾಶ್ಮೀರದ ಮಹತ್ವವನ್ನು ಸಾರುವ ಹೆಸರಾಂತ ಮಾರ್ತಾಂಡ ಸೂರ್ಯ ದೇವಸ್ಥಾನ ಇವರ ಕೊಡುಗೆ, ಕಾರ್ಕೋಟಕರ ಕೊಡುಗೆ. ಪ್ರಶ್ನೆ ಕೇಳ್ತಾನ್ರಿ, ಕಾರ್ಕೋಟಕರ ಪ್ರಸಿದ್ಧ ಸೂರ್ಯ ಮಾರ್ತಾಂಡ ದೇವಸ್ಥಾನ ಯಾರ ಕೊಡುಗೆ? ಕಾರ್ಕೋಟಕ ಸಾಮ್ರಾಜ್ಯದ ಕೊಡುಗೆ. ಕಾರ್ಕೋಟಕ ವಂಶದಲ್ಲಿ ಗಮನ ಸೆಳೆಯುವ ಮತ್ತು ಅತ್ಯಂತ ಪ್ರಭಾವಿ ರಾಜ ಯಾರಂತಂದ್ರ ಸಾಮಾನ್ಯ ಶಕ 724ರಲ್ಲಿ ಪಟ್ಟಕ್ಕೆ ಬಂದ ಲಲಿತಾದಿತ್ಯ ಪ್ರಮುಖ ಅರಸ. Important point, Lalitaditya, Lalitaditya. S. ಆತ 36 ವರ್ಷಗಳ ಆಳ್ವಿಕೆಯಲ್ಲಿ ಸಾಮ್ರಾಜ್ಯವು ಇಂದಿನ ಉತ್ತರ ಪ್ರದೇಶ, ಉತ್ತರಾಖಂಡ ಮತ್ತು ಬಿಹಾರದವರೆಗೆ ಹಬ್ಬಿತ್ತು. ಈತನ ಕಾಲವನ್ನು ಕಾರ್ಕೋಟಕ ವಂಶದ ಪ್ರಮುಖ ಅವಧಿ. ಏಕೆಂದರೆ ಲಲಿತಾದಿತ್ಯನು ಕಲೆ ಸಂಸ್ಕೃತಿಗಳಿಗೆ ಯಥೇಚ್ಛವಾಗಿರ್ತಕ್ಕಂಥ ಪ್ರೋತ್ಸಾಹವನ್ನು ಈತ ಕೊಟ್ಟಿದ್ದ. ಇಂಪಾರ್ಟೆಂಟ್, ಲಲಿತಾದಿತ್ಯ ಪ್ರಮುಖವಾಗಿರ್ತಕ್ಕಂಥ ಅರಸ. ರಾಜಧಾನಿ ಯಾವ್ದ್ರಿ ಇವ್ರದ್ದು? ಇವರ ರಾಜಧಾನಿ ಪರಿಹಾಸಪುರ. ಪರಿಹಾಸಪುರ. ಎಸ್.
ಕಾಶ್ಮೀರದ ಶೈವ ಸಿದ್ಧಾಂತದ ಅತ್ಯಂತ ವೈಭವದ ಕಾಲಘಟ್ಟ ಅಂತೇಳಿ ಇವರ ಕಾಲವನ್ನು ಕರೀತಾರೆ. ಕಾಶ್ಮೀರದ ಶೈವ ಸಿದ್ಧಾಂತದ ಅತ್ಯಂತ ವೈಭವದ ಕಾಲಘಟ್ಟವೆಂದು ಕಾರ್ಕೋಟಕರ ಕಾಲವನ್ನು ಹೇಳಲಾಗ್ತದ. ವಸುಗುಪ್ತನ ಶೈವ ಸೂತ್ರ ಇಂಪಾರ್ಟೆಂಟ್. ವಸುಗುಪ್ತನ ಶೈವ ಸೂತ್ರ ಈ ಅವಧಿಯಲ್ಲಿ ರಚನೆಯಾಗ್ತದ. ಖ್ಯಾತ ತತ್ವಶಾಸ್ತ್ರಜ್ಞ ಕವಿ ಅಭಿನಯಗುಪ್ತ ಕಾರ್ಕೋಟಕರ ಕಾಲದವನಾಗಿದ್ದನು. ನೋಡಿ, ಎಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ ಇಲ್ಲಿ ನಮಗೆ ಲಭ್ಯವಾಗ್ತಾ ಬರ್ತದ. ಶೈವ ಸೂತ್ರಗಳ ತ್ರಿಕ ಮತ್ತು ಕೌಲ ಸಂಪ್ರದಾಯಗಳು ಈ ಅವಧಿಯಲ್ಲಿ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿದವು. ಹೆಸರಾಂತ ಕವಿಯಾಗಿರ್ತಕ್ಕಂಥ ಕಲ್ಹಣ ಲಲಿತಾದಿತ್ಯನ ಆಸ್ಥಾನದಲ್ಲಿದ್ದ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ನೋಡ್ರಿ. ಇಷ್ಟೊಂದು ಮಾಹಿತಿ ನಮಗೆ ಈ ಒಂದು ಕಾರ್ಕೋಟಕ ಸಾಮ್ರಾಜ್ಯದ ಕುರಿತು ಸಿಗ್ತದ. ಮತ್ತೆ ನಾಳೆ ರಜಪೂತ್ ಮನೆತನಗಳು ಬರ್ತಾವ, ಆ ಒಂದು ಅವಧಿಯನ್ನು ನಾವು ಒಂದೊಂದಾಗಿ ಚರ್ಚೆಯನ್ನು ಮಾಡ್ತಾ ಬರೋಣ. ರಜಪೂತ ಮನೆತನಗಳು ನೆಕ್ಸ್ಟ್ ಚಾಪ್ಟರ್. ಓಕೆ, ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.